Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆಲ್ರೆಡಿ ನಿಮ್ಮೆಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ. ಹೌದು, ನನ್ನ ಚಾನಲ್ ಮಾನಿಟೈಸನ್ ಆಗಿದೆ. ಫಸ್ಟು ವೆಂಕಟ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮೀ ಶ್ರೀನಿವಾಸನಿಗೆ ನನ್ನ ಕೋಟಿ ಕೋಟಿ ನಮನ, ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗೂ ನನ್ನ ಕೋಟಿ ಕೋಟಿ ನಮನ, ಹಾಗೂ ನನ್ನ ತಂದೆ ತಾಯಿಗೂ ತುಂಬು ಹೃದಯದ ಧನ್ಯವಾದಗಳು, ಹಾಗೂ ನನ್ನ ಮಕ್ಕಳಿಗೂ ತುಂಬು ಹೃದಯದ ಧನ್ಯವಾದಗಳು. ನನ್ನ ಮಕ್ಕಳು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನನ್ನ ತಂದೆ ತಾಯಿ ಕೂಡ ಅಷ್ಟೇ. ಸೋಲಲ್ಲ, ಗೆಲ್ತೀಯ, ಗೆಲ್ಬೋದು ಅನ್ನೋ ಒಂದು ಭರವಸೆ ಕೊಟ್ಟರು ನನಗೆ. ಹೌದು, ಇಂಥ ತಂದೆ ತಾಯಿ ಪಡೆಯೋಕ್ಕೆ ನಾನು ಪುಣ್ಯನೇ ಮಾಡಿದ್ದೀನಿ ಅಂತ ಅನ್ಕೋತೀನಿ. ತುಂಬ ಖುಷಿಯಾಗುತ್ತೆ. ನನ್ನ ಚಾನಲ್ ಇವತ್ತು ಮಾನಿಟೈಸನ್ ಆಗಿ ಈ ಹಂತಕ್ಕೆ ಬಂದಿರೋದು. ಹೌದು, ಇವರು ಫ್ಯಾಮಿಲಿ ಅಲ್ದಲೇ ನನ್ನ ಲೈವ್ಗೆ ಬಂದು ನಮ್ಮ ಫ್ಯಾಮಿಲಿ ಥರ ಒಂದು ಅಣ್ಣ ತಮ್ಮನಾಗಿ ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡಿದಂಥ ನನ್ನ ಬ್ರದರ್ಸ್ಗಳಿಗೆಲ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ನನ್ನ ಸಿಸ್ಟರ್ಸ್ಗಳಿಗೂ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ನನ್ನ ನನ್ನನ್ನು ಲೈವ್ಗೆ ಬಂದು ಅಮ್ಮ ಅಂತ ಕರೆಯೋರ್ಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಅಮ್ಮ ಅಂತ ಕರೆಯೋರು ಯಾವಾಗಲೂ ನನ್ನ ಲೈವಲ್ಲಿದ್ದು ಯಾವುದೇ ಬ್ಯಾಡ್ ಕಮೆಂಟ್ ಬರದೇ ಇರೋ ಥರ ನನ್ನ ಚಾನಲ್ನ ನೋಡ್ಕೊಂಡಿದ್ದಾರೆ. ಹೌದು, ಯಾರೇ ಏನೇ ಮಾತಾಡಿದ್ರು ಕೂಡ ಅಲ್ಲಿ ನಮ್ಮಮ್ಮ ಅವರು ಅಂತ ಹೇಳಿ ಸಪೋರ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಇಂಥವ್ರನ್ನ ಪಡೆಯೋದಕ್ಕೆ ನಾನು ಕೂಡ ಪುಣ್ಯ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಅವ್ರು ಯಾರೋ ನಾವ್ಯಾರೋ, ಅವ್ರ ಮುಖ ನಾನು ನೋಡಿಲ್ಲ, ನನ್ನ ಮುಖ ಅವ್ರು ನೋಡಿಲ್ಲ, ಇಲ್ಲ ಒಂದು ಫೋನ್ ಕಾಂಟೆಂಟ್ ಇಲ್ಲ, ಒಂದು ಏನಿಲ್ಲ, ಏನಂದ್ರೆ ಏನಿಲ್ಲ, ಬರೀ ಲೈವಲ್ಲಿ ಬರ್ತಾರೆ, ವೀಡಿಯೋ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅಷ್ಟೇ. ಅಷ್ಟಕ್ಕೆ ಒಂದು ಲೈವಲ್ಲಿ ಬಂದು ಇಷ್ಟೆಲ್ಲ ಸಪೋರ್ಟ್ ಮಾಡಿರೋಂಥ ಅಂಥವ್ರಿಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಗೆ ನನಗೆ ಚಾಲೆಂಜ್ ಮಾಡಿದಂಥ ವ್ಯಕ್ತಿಗೆ ತುಂಬು ಹೃದಯದ ಧನ್ಯವಾದಗಳು. ನಿನ್ನ ಚಾನಲ್ ಮಾನಿಟೈಸನ್ ಆನ್ ಆಗಲ್ಲ, ಆನ್ ಮಾಡಿ ತೋರಿಸಿ ಅಂತ ಹೇಳಿದ್ರಿ. ನಾನಿವತ್ತು ಮಾನಿಟೈಸನ್ ಮಾಡಿದ್ದೀನಿ, ನೋಡಿ ಖುಷಿ ಪಡಿ. ನೀವು ಅವತ್ತು ಚಾಲೆಂಜ್ ಮಾಡಿದ್ದಕ್ಕೆ ನಾನಿವತ್ತು ಗೆದ್ದಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅವತ್ತು ನೀವು ಅಂದಿದ್ದಕ್ಕೆ ನನ್ನ ಈ ಮಾತು ಇವತ್ತು ಬರ್ತಿದೆ. ಅವತ್ತು ನೀವು ಆಡಿಲ್ಲ ಅಂದಿದ್ರೆ ನಾನು ಸೋಲ್ತಿದ್ದೇನೋ. ನೀವು ಅವತ್ತು ಆಡಿರೋದಕ್ಕೆ ಇವತ್ತು ಗೆದ್ದಿದ್ದೀನಿ, ನಾನು ಗೆದ್ದಿ ತೋರಿಸಿದ್ದೀನಿ. ಸತ್ಯ ಯಾವಾಗಲೂ ಗೆಲ್ಲುತ್ತೆ. ದೇವರಿದ್ದಾನೆ ನನ್ನ ಹಿಂದೆ. ನನ್ನ ಲೈವ್ಗೆ ಬರುವಂತಹ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿದ್ದಾರೆ ನನಗೆ ಬೆನ್ನೆಲುಬಾಗಿ. ನನ್ನ ಹಿಂದೆ ಮುಂದೆ ಮಾತಾಡಿದಂಥವ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ನನ್ನ ಒಂದು ಐದು ಜನ ಸಿಸ್ಟರ್ಸ್ ಇದ್ದಾರೆ. ತುಂಬ ಚೆನ್ನಾಗಿ ನನ್ನ ಜೊತೆ ಕ್ಲೋಸ್ ಆಗಿ ಒಂದು ಒಡ ಹುಟ್ಟಿದ ಅಕ್ಕ ತಂಗಿಯರ ಥರ ಬಾಂಧವ್ಯ ಬೆಳ್ಕೊಂಡು ನನಗೆ ತುಂಬಾ ಸಪೋರ್ಟ್ ಮಾಡಿದಂಥ ವ್ಯಕ್ತಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಲೈವಿಗೆ ಬರ್ದಲೇ ಒಂದು ಅಣ್ಣ ತಮ್ಮನಾಗಿ ನನಗೆ ಸಪೋರ್ಟ್ ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಒಂದು ಫ್ಯಾಮಿಲಿ ಥರನೇ ಒಡ ಹುಟ್ಟಿದ ಅಕ್ಕನ ಥರ ನನ್ನನ್ನು ನೋಡಿ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ಮಾನಿಟೈಸನ್ ಆನ್ ಆಗಿದೆ. ಯಾರುವೆ ಆ ಲೈವ್ ಬರಲ್ಲ, ವಿಡಿಯೋ ನೋಡಲ್ಲ ಅನ್ನೋರು ಯಾರು ಕುಗ್ಬೇಡಿ. ಖಂಡಿತ ಮಾನಿಟೈಸನ್ ಆನ್ ಆಗೇ ಆಗುತ್ತೆ. ನೀವು ಕೂಡ ಒಂದಿನ ಕಂಪ್ಲೀಟ್ ಮಾಡಿ ಒಂದಿನ ವಿಡಿಯೋ ಮಾಡಿ ಹಾಕ್ತೀರಾ, ಗೆದ್ದೇ ಗೆಲ್ತೀರಾ. ಸತ್ಯ ಯಾವತ್ತೂ ಗೆಲ್ಲೇಬೇಕು. ನೀವು ಮಾಡೋ ಪ್ರಯತ್ನ ನೀವು ಮಾಡಿ, ಖಂಡಿತ ನನ್ನಂಥ ಗೆಲುವು ಕೂಡ ನಿಮಗೂ ಕಾಣುತ್ತೆ. ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಶ್ರಮ ಪಡ್ತಾ ಇದ್ದೀವಿ, ಪ್ರತಿಫಲ ಖಂಡಿತ ಅಂತೂ ಸಿಕ್ಕೇ ಸಿಗುತ್ತೆ. ಯಾವತ್ತೂ ಕುಗ್ಬೇಡಿ. ಕುಗ್ಗೋರು ಕುಗ್ಸೋರು ಇರ್ತಾರೆ, ಆದರೂ ಕುಗ್ಬೇಡಿ, ಅವ್ರ ಮುಂದೆ ಎದ್ದು ನಿಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ YouTube ಕುಟುಂಬದವರು ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು.